ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಅರ್ಧವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ನಿಮ್ಮ ಪದ್ಯ ಭಾಗದಲ್ಲಿ ಬರುವಂತಹ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರು ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ಇಂಪಾರ್ಟೆಂಟ್ ಆಗಿರುವಂತಹವನ್ನು ಕೊಡಿ ಅಂತ. ಹೀಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಕದಡಿದ ಸಲಿಲಂ ತಿಳಿವಂದದೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ ಅಂತ ಕೇಳಿದರೆ, ಉದಾತ್ತ ವ್ಯಕ್ತಿತ್ವದವನಾದ ರಾವಣನು ವಿಧಿಗೆ ವಶನಾಗಿ ಸೀತೆಯನ್ನು ಅಪಹರಿಸಿ ಪ್ರಮೋದವನದಲ್ಲಿ ಇಡ್ತಾನೆ. ಇದರಿಂದ ಯುದ್ಧದಲ್ಲಿ ರಾಮಲಕ್ಷ್ಮಣರನ್ನು ಸೋಲಿಸಿ ಜಯ ಪಡಲು ಪಡೆಯಲು ರಾವಣನು ಜಿನಾಲಯದಲ್ಲಿ ಬಹುರೂಪಿಣಿ ವಿದ್ಯೆಗಾಗಿ ತಪಸ್ಸಿಗೆ ಕುಳಿತು ಕೊಳ್ತಾನೆ. ಧ್ರುವ ಮಂಡಲದ ಹಾಗೆ ಚಂಚಲವಿಲ್ಲದೆ ದೃಢತೆಯಿಂದ ಮನಸ್ಸನ್ನ ನಿಗ್ರಹಿಸಿ ಏಕಾಗ್ರತೆಯಿಂದ ದಿವ್ಯ ಮಂತ್ರದ ಸಹಾಯದಿಂದ ವಿದ್ಯೆಯನ್ನು ಒಲಿಸ್ಕೊಳ್ತಾನೆ. ಬಹುರೂಪಿಣಿ ವಿ ಬಹುರೂಪಿಣಿ ವಿದ್ಯಾದೇವತೆ ಮುಂಗಾರಿನ ಸಿಡಿಲಂತೆ ಆರ್ಭಟಿಸ್ತಾ ಯಮನ ನಾಲಿಗೆಯೇ ಚಾಚುವಂತೆ ಪ್ರತ್ಯಕ್ಷವಾಗಿ ರಾವಣನಿಗೆ ಹೀಗೆ ಹೇಳುತ್ತಾಳೆ: ಚಕ್ರಧರನಾದಂತಹ ಲಕ್ಷ್ಮಣನನ್ನು, ಚರಮದೇಹಧಾರಿಯಾದ ರಾಮನನ್ನೂ ಕೊಲ್ಲುವುದಿಲ್ಲ, ಅವರನ್ನು ಬಿಟ್ಟು ಉಳಿದವರನ್ನು ನಾನು ಉಳಿಸುವುದಿಲ್ಲ ಎಂದಾಗ ರಾವಣನು ಉಳಿದವರ ನಾಶ ನನಗೇಕೆ ಎಂದು ದೇವತೆಗೆ ನಮಸ್ಕರಿಸ್ತಾನೆ. ನಂತರ ಜಿನಾಲಯವನ್ನು ಮೂರು ಬಾರಿ ಪ್ರದಕ್ಷಿಣೆ ಮಾಡಿ ತನ್ನ ಅಂತಃಪುರಕ್ಕೆ ಹೋಗ್ತಾನೆ. ರಾವಣನ ಮನಪರಿವರ್ತನೆಯ ಸಂದರ್ಭವನ್ನು ಕವಿ ಹೇಗೆ ನಿರೂಪಿಸ್ತಾರೆ ಅಂದ್ರೆ, ಬಹುರೂಪಿಣಿ ವಿದ್ಯೆಯನ್ನು ಪಡೆದು ಪ್ರಮೋದವನಕ್ಕೆ ಬಂದ ರಾವಣನನ್ನು ನೋಡಿದ ಸೀತೆಗೆ ಅವನ ರೂಪವು ತೃಣ ಸಮಾನ ಅನಿಸ್ತದೆ. ರಾಮ ಲಕ್ಷ್ಮಣರ ಬಗ್ಗೆ ಏನು ಕೆಟ್ಟ ಸುದ್ದಿ ಕೇಳಬೇಕಾಗುತ್ತೋ ಅಂತ ಹೇಳ್ಬಿಟ್ಟು ಸೀತೆ ತಲ್ಲಣಗೊಳ್ತಾಳೆ. ಆಗ ಸೀತೆಯ ಸಮೀಪಕ್ಕೆ ಬಂದು ರಾವಣನು, ಬಹುರೂಪಿಣಿ ವಿದ್ಯೆಯು ನನಗೆ ಸಿದ್ಧಿಸಿದೆ, ಆದ್ರಿಂದ ನನಗೆ ಅಸಾಧ್ಯವಾದ ಪ್ರತಿಪಕ್ಷ ಇಲ್ಲ, ಹಾಗಾಗಿ ನೀನು ನಿನ್ನ ರಾಮನನ್ನ ಬಿಟ್ಟು ನನ್ನನ್ನು ಒಪ್ಕೊಂಡು ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಅಂತ ಹೇಳ್ಬಿಟ್ಟು ಸೊಕ್ಕಿನಿಂದ ಮಾತನಾಡ್ತಾನೆ. ಇದರಿಂದ ಭಯಗ್ರಸ್ತಳಾದಂತಹ ಸೀತೆಯು ನನ್ನ ಮೇಲೆ ಕರುಣೆ ತೋರುವುದಾದರೆ ಯುದ್ಧದಲ್ಲಿ ರಾಮ ಲಕ್ಷ್ಮಣರ ಆಯಸ್ಸು ಮತ್ತು ಪ್ರಾಣ ಇರುವವರೆಗೂ ಅವರಿಗೆ ಹಾನಿ ಮಾಡಬೇಡ ಅಂತ ಹೇಳಿ ಮೂರ್ಛೆ ಬೀಳ್ತಾಳೆ. ಅವಳ ಅಸಹಾಯಕ ಸ್ಥಿತಿಯನ್ನ ಕಂಡು ರಾವಣನಿಗೆ ಸೀತೆಯ ಬಗೆಗಿನ ವ್ಯಾಮೋಹ ಕರಗಿ ಅನುಕಂಪ ಮೂಡ್ತು. ಈ ಕ್ಷಣದಿಂದ ರಾವಣನ ಮನಸ್ಸು ತಿಳಿಯಾಗಲು ಪ್ರಾರಂಭವಾಯಿತು. ಹೀಗೆ ರಾವಣನ ಮನಸ್ಸು ಪರಿವರ್ತನೆ ಹೊಂದುತ್ತೆ. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ನಿರೂಪಿಸ್ತಾರೆ ಅಂದ್ರೆ, ರಾ ಸೀತೆಯ ಮೂರ್ಛೆಗೆ ಸಂದಿದ್ದು ರಾವಣನ ಮನಸ್ಸನ್ನು ಬದಲಿಸಿಬಿಡ್ತದೆ. ಅವನಲ್ಲಿದ್ದಂತಹ ವ್ಯಾಮೋಹ ಕರಗಿ ಕರುಣೆ ಮೂಡಿ ವೈರಾಗ್ಯ ಉಂಟಾಗ್ತದೆ. ತನ್ನ ತಪ್ಪಿನ ಅರಿವಾಗಿ ತನ್ನನ್ನು ನಿಂದಿಸ್ಕೊಳ್ತಾನೆ. ಗುಣದ ಪರಿಪಾಲನೆಗಾಗಿ ಸೀತೆ ದಿವ್ಯವಾದ ವಸ್ತ್ರಭೂಷಣಗಳನ್ನು, ರಾಜಲಕ್ಷ್ಮಿಯ ವೈಭವವನ್ನು ತೃಣ ಸಮಾನವಾಗಿ ಕಾಣ್ತಾಳೆ. ಇಂಥವಳನ್ನ ಬಯಸಿ ತನ್ನ ಗುಣಹಾನಿಗೆ ಕಾರಣನಾದೆ. ಪ್ರಾಣಪ್ರಿಯರಾದ ರಾಮಸೀತೆಯರನ್ನ ಕಾರಣವಿಲ್ಲದೆ ಕಾಮವ್ಯಾಮೋಹದಿಂದ ಪರಸ್ಪರ ದೂರ ಮಾಡಿಬಿಟ್ಟೆ. ನಾನು ಅವಿವೇಕಿಯಾಗಿ ನನ್ನ ವಂಶದ ಕಳಂಕಕ್ಕೆ ಕಾರಣನಾಗ್ಬಿಟ್ಟೆ. ತಮ್ಮನಾದ ವಿಭೀಷಣನು ಪ್ರೀತಿಯಿಂದ ಹಿತದ ಮಾತುಗಳನ್ನ ಆಡಿ ತಪ್ಪನ್ನ ತಿದ್ದಲು ಪ್ರಯತ್ನಿಸಿದಾಗ ಅವನನ್ನ ಬೈದು ಅವಿಧೇಯ ಎಂದು ಹೊರಗಟ್ಟಿದೆ. ಹೀಗೆ ನಾನಾ ರೀತಿಯಲ್ಲಿ ತನ್ನನ್ನು ನಿಂದಿಸ್ಕೊಳ್ತಾ ಪಶ್ಚಾತ್ತಾಪವನ್ನ ಪಡ್ತಾನೆ. ಮುಂದಿನದು ಬಸವಣ್ಣನವರ ವಚನಗಳಿಗೆ ಸಂಬಂಧಿಸಿರುವಂತಹದ್ದು. ಬಸವಣ್ಣನವರ ಪ್ರಕಾರ ನೈಜ ಭಕ್ತಿಯ ಲಕ್ಷಣಗಳಾವುವು ಅಂತ ಇದೆ. ಕೂಡಲ ಸಂಗಮ ದೇವನ ಭಕ್ತನಾದವನು ಹೇಗಿರ್ಬೇಕು ಎಂಬುದನ್ನ ಬಸವಣ್ಣನವರು ಹೇಳ್ತಾ ಹೋಗ್ತಾರೆ. ಶಿವಲಿಂಗದ ಸಂಬಂಧದಲ್ಲಿ ಭಕ್ತನಾದವನ ಮನಸ್ಸು ಸಂಪೂರ್ಣವಾಗಿ ತನ್ಮಯವಾಗಬೇಕು, ಸ್ಪರ್ಶದಿಂದ ರೋಮಾಂಚನಗೊಳ್ಬೇಕು, ಕಂಡಾಗ ಕಣ್ಣೀರು ಸುರಿದು ಭಾವುಕನಾಗ್ಬೇಕು, ಮಾತುಗಳು ಗದ್ಗದನಾಗಬೇಕು. ಇವು ಶಿವಭಕ್ತಿಯ ಒಂದು ಚಿಹ್ನೆಗಳು. ಶಿವನೊಡನೆ ಭಕ್ತನಾದವನಿಗೆ ಇವುಗಳು ಯಾವುವೂ ಆಗದಿದ್ರೆ ಇವನು ನಿಜವಾದ ಭಕ್ತನಲ್ಲ, ಇವನ ಪೂಜೆಗೆ ಅರ್ಥವಿರುವುದಿಲ್ಲ, ಅದು ಡಾಂಬಿಕ ಭಕ್ತಿ ಅಂತ ಅನಿಸ್ಕೊಳ್ತದೆ ಅಂತ ಹೇಳ್ತಾರೆ. ಇನ್ನು ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂಬುದನ್ನು ಬಸವಣ್ಣ ಯಾವ ಯಾವ ಉದಾಹರಣೆಗಳ ಮೂಲಕ ವಿವರಿಸ್ತಾರೆ ಅಂದ್ರೆ, ಶಿವಭಕ್ತನಾದವನ ಕೈಯಲ್ಲಿ ಲಿಂಗ ಬಿಡಿದು ಪೂಜೆ ಮಾಡಿದ್ರೆ ಸಾಕು, ಅವರು ಶರಣರ ತತ್ವವನ್ನ ಅರ್ತಿರ್ಬೇಕು. ಶಿವಪಥವನ್ನ ಅರಿಯದೆ ಕೈಯಲ್ಲಿ ಲಿಂಗವಿದ್ರೂ ಅದು ಫಲವಿಲ್ಲ. ಅದು ಆಯಸ್ಸಿಲ್ಲದವನ ಬಳಿ ಹಣ ಇದ್ದ ಹಾಗೆ, ಹೇಡಿಯ ಕೈಯಲ್ಲಿ ಚಂದ್ರಾಯುಧ ಇದ್ದ ಹಾಗೆ, ಕುರುಡನ ಕೈಯಲ್ಲಿ ಕನ್ನಡಿ ಇದ್ದ ಹಾಗೆ, ಮಂಗನ ಕೈಯಲ್ಲಿ ಮಾಣಿಕ್ಯವಿದ್ದ ಹಾಗೆ ವ್ಯರ್ಥವಾದುದು. ಹಣ, ಚಂದ್ರಾಯುಧ, ದರ್ಪಣ, ಮಾಣಿಕ್ಯಕ್ಕೆ ಮಹತ್ವ ಬರುವುದು ಅರ್ಹತೆ ಇದ್ದವರ ಬಳಿ ಇದ್ದಾಗ ಮಾತ್ರ. ಹಾಗೆಯೇ ಶಿವಪಥ ಅರಿಯದವನ ಬಳಿ ಲಿಂಗವಿದ್ರೆ ಅದು ವ್ಯರ್ಥವಾದುದು, ನಿರರ್ಥಕವಾದುದು ಅಂತ ಹೇಳ್ಬಿಟ್ಟು ಬಸವಣ್ಣನವರು ಹೇಳ್ತಾರೆ. ರಕ್ಷಿಸಬೇಕಾದವರೇ ಭಕ್ಷಕರಾದರೆ ಒದಗುವ ವಿಘಟನೆಯನ್ನ ಬಸವಣ್ಣನವರು ಹೇಗೆ ಚಿತ್ರಿಸ್ತಾರೆ ಅಂದ್ರೆ, ಸಮಾಜದ ಬೆಳವಣಿಗೆಯು ಕೆಲವು ನಂಬಿಕೆಗಳ ಆಧಾರದ ಮೇಲೆ ನಿಂತಿದೆ. ರಕ್ಷಣೆ ಮಾಡುವ ಸ್ಥಾನಗಳಿರುವ ವ್ಯಕ್ತಿಗಳೇ ಭಕ್ಷಕರಾದ್ರೆ ಸಮಾಜವು ದುರಂತಕ್ಕೆ ಕಾರಣವಾಗ್ತದೆ. ಒಲೆ ಹತ್ತಿ ಉರಿದ್ರೆ ಅದನ್ನು ಆರಿಸಬಹುದು, ಆದ್ರೆ ಭೂಮಿಯೇ ಹತ್ತಿ ಉರಿದ್ಬಿಟ್ರೆ ನಿಲ್ಲಿಸಲು ಸಾಧ್ಯವಿಲ್ಲ. ನೀರಿನ ಶೇಖರಣೆಗೆ ಕಟ್ಟಿಸಿದಂತಹ ಕೆರೆಯೇ ನೀರನ್ನೆಲ್ಲ ಕುಡ್ಬಿಟ್ರೆ, ಬೆಳೆಯ ರಕ್ಷಣೆಗಾಗಿ ಹಾಕಿರುವ ಬೇಲಿಯೇ ಬೆಳೆಯನ್ನೆಲ್ಲ ಮೇದ್ಬಿಟ್ರೆ, ಗೃಹಿಣಿಯೇ ತನ್ನ ಮನೆಯಲ್ಲಿ ಕಳ್ಳತನ ಮಾಡ್ಬಿಟ್ರೆ, ತಾಯಿಯ ಹಾಲೇ ವಿಷವಾಗಿ ಕೊಂದ್ಬಿಟ್ರೆ ಯಾವ ರೀತಿಯ ಸಮಾಜದ ವ್ಯವಸ್ಥೆಯು ವಿಘಟನೆ ಆಗ್ತದೆ ಎಂಬುದನ್ನು ಬಸವಣ್ಣನವರು ಚಿತ್ರಿಸ್ತಾರೆ. ಇನ್ನು ಉರಿಲಿಂಗ ಪೆದ್ದಿಯ ವಚನಗಳು ಅನ್ನುವಂಥದ್ದು, ಗುರು ಲಘುವರ್ತನದಲ್ಲಿ ವರ್ತಿಸಬಾರದು, ಏಕೆಂದ್ರೆ ಗುರುವಾದವನಿಗೆ ಘನತೆ ಇರಬೇಕು, ಗುರುವಾದವನು ಲಘುವಾಗಬಾರ್ದು. ಹಾಗೆಯೇ ಲಘುವಾದವನು ಗುರುವಾಗಲು ಸಾಧ್ಯವಿಲ್ಲ. ಗುರು, ಲಿಂಗ, ಜಂಗಮ ಪ್ರಸಾದ ಇವುಗಳು ಶ್ರೇಷ್ಠವಾದವುಗಳು. ಇವುಗಳು ಯಾರು ಲಘುವಾಗಿ ಕಾಣಬಾರ್ದು. ಯಾರು ಲಘುವಾಗಿ ಕಾಣ್ತಾರೋ ಅವರೇ ಲಘುವಾಗಿ ಹೋಗ್ಬಿಡ್ತಾರೆ. ಆದ್ದರಿಂದ ಗುರುವಾದವನು ಗುರುವಾಗಿಯೇ ಉನ್ನತವಾಗಿ ವರ್ತಿಸ್ಬೇಕೇ ಹೊರತು ಲಘುವಾಗಿ ವರ್ತಿಸಬಾರ್ದು ಅಂತ ಹೇಳ್ಬಿಟ್ಟು ಉರಿಲಿಂಗ ಪದ್ದಿಯವರು ಹೇಳಿರುವಂತಹದ್ದನ್ನ ನೋಡಬಹುದು. ಉರಿಲಿಂಗ ಪದ್ದಿಯ ವಚನಗಳಲ್ಲಿನ ಆಶಯವೇನು ಅಂತ ಇದೆ. ಏ ಏಕದೇವೋಪಾಲನೆ ಸಲಿಂಗದ ಮಹತ್ವ, ಗುರುವಿನ ಮಹತ್ವವನ್ನು ಉರಿಲಿಂಗ ಪದ್ಯ ಉದಾಹರಣೆಗಳ ಮೂಲಕ ಸ್ಪಷ್ಟಪಡಿಸ್ತಾರೆ. ಸೂರ್ಯನಿಲ್ಲದೆ ಹಗಲಿಲ್ಲ, ಜ್ಯೋತಿ ಇಲ್ಲದೆ ಬೆಳಕಿಲ್ಲ, ಹೂವಿಲ್ಲದೆ ಪರಿಮಳ ಇಲ್ಲ. ಹಾಗೆಯೇ ಮಹಾಘನನಾದ ಅನಾದಿ ಅನಂತವಾದ ಪರಶಿವನಿರುವುದರಿಂದಲೇ ಲಿಂಗವು ತೋರುವುದು ಅಂತ ಹೇಳ್ತಾರೆ. ಸ್ಪರ್ಶಮಣಿ ಬಳಿ ಇರುವವನು ಭಿಕ್ಷೆ ಬೇಡುವನೇ, ನದಿಯಲ್ಲಿ ಮುಳುಗಿದವನು ದಾಹವಾಗಲು ಕೆರೆಯ ನೀರನ್ನು ಬಯಸುತ್ತಾನೆ. ಹಾಗೆಯೇ ಮಂಗಳಲಿಂಗವು ಅಂಗದ ಮೇಲೆ ಇರುವ ಭಕ್ತನು ಇತರ ದೈವಗಳ ಮೊರೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಅಂತ ಹೇಳ್ಬಿಟ್ಟು ಪ್ರಶ್ನಿಸ್ತಾನೆ. ಇನ್ನು ಮುಂದಿನ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಳು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ ನಾಲ್ಕು ಅಂಕದ ಪ್ರಶ್ನೆಗಳು. ತನಗೊದಗಿದ ಸಂಕಟವನ್ನ ಹೇಳಿಕೊಳ್ಳುವ ದ್ರೌಪದಿಯ ಸ್ವಗತದ ನುಡಿಗಳಾವುವು ಅಂದ್ರೆ ಕೀಚಕನಿಂದ ತನಗಾದ ಅವಮಾನ, ಸಂಕಟ, ದುಃಖಗಳನ್ನ ಯಾರೊಡನೆ ಹೇಳ್ಕೊಳ್ಳಿ ಎಂದು ದ್ರೌಪದಿ ಸ್ವಗತದ ಅಂದ್ರೆ ತನ್ನಷ್ಟಕ್ಕೆ ತಾನೇ ಹೀಗಂತ ಹೇಳ್ಕೊಳ್ತೇವೆ. ಯಾರಿಗೆ ಹೇಳಿ, ಯಾರ ಬಳಿ ಹೋಗ್ಲಿ, ಯಾರ ಹತ್ತಿರ ಹೋಗಿ ಗೋಳಾಡ್ಲಿ, ಅಯ್ಯೋ ಈ ಹೆಣ್ಣು ಜನ್ಮವನ್ನು ಸುಡಲಿ, ನನ್ನಂತ ಘೋರ ಪಾತಕಿಯಿಂದ ಯಾರಾದ್ರೂ ಇದ್ರೆ ನನ್ನ ಹಾಗೆ ಯಾರು ನೊಂದು ನಲದವರು, ಅಯ್ಯೋ ಮರಣವೂ ಬರಬಾರ್ದೆ ಅಂತ ಹೇಳ್ಬಿಟ್ಟು ಸಂಕಟ ಪಡ್ತಾಳೆ. ಧರ್ಮರಾಜನಿಗೆ ಹೇಳೋಣ ಅಂದ್ರೆ ಅವನಿಗೆ ಧರ್ಮ ಕ್ಷಮೆಯ ಬರ ಹೊರಬಿಟ್ಟಿದೆ. ಅರ್ಜುನನು ಅವರಣ್ಣನ ಮಾತನ್ನ ಮೀರೋದಿಲ್ಲ. ಉಳಿದಿಬ್ಬರು ಕೀಚಕನನ್ನು ಕೊಲ್ಲಲು ಕೂಡ ಅಸಮರ್ಥರು. ಮಿಡುಕುಳ್ಳ ಗಂಡನಾದ ಕಲಿಭೀಮನೇ ಇವನಿಗೆ ಸರಿಯಾದ ವೀರ ಎಂದು ತನ್ನಲ್ಲಿಯೇ ದ್ರೌಪದಿಯನ್ನ ಚಿಂತಿಸ್ತಾಳೆ. ತನಗಾದ ಅವಮಾನವನ್ನ ದ್ರೌಪದಿ ಭೀಮನಿಗೆ ಹೇಳಿಕೊಂಡ ಬಗೆಯನ್ನು ವಿವರಿಸಿ ಅಂತ ಇದೆ. ದ್ರೌಪದಿ ಕೀಚಕನಿಂದಾದ ಉಪಟಳವನ್ನ ಭೀಮನಿಗೆ ತಿಳಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಸರಿ ರಾತ್ರಿಯಲ್ಲಿ ಅಂದ್ರೆ ಮಧ್ಯರಾತ್ರಿಯಲ್ಲಿ ಭೀಮನು ಮಲಗಿದ್ದಂತಹ ಅಡಿಗೆ ಕೋಣೆಗೆ ಬರ್ತಾಳೆ. ನಿನ್ನ ಹಗಲಿನಲ್ಲಿ ಕೀಚಕನು ನನ್ನ ರಾಜಸಭೆಯಲ್ಲಿ ಒದ್ದು ಅವಮಾನ ಮಾಡಿದ್ದಾನೆ. ನಿನ್ನಂಥ ಶೂರರು ಜೊತೆಗಿರಲು ಇಂತಹ ಅಪಮಾನ ನನಗೆ ಸರಿಯೇ? ಅವನು ನನ್ನನ್ನು ಕಾಡದೆ ಬಿಡೋದಿಲ್ಲ, ನಾನು ಇನ್ನು ಬದುಕುವುದಿಲ್ಲ, ಆ ಪಾಪ ನಿನ್ನನ್ನ ತಾಕದೇ ಇರುವುದಿಲ್ಲ ಅಂತ ಹೇಳ್ಬಿಟ್ಟು ದುಃಖಿಸ್ತಾಳೆ. ನಿನ್ನೆ ನನಗೆ ಗತಿ ಉಳಿದ ಗಂಡಂದಿರು ಕೇವಲ ರಮಿಸಲು ಮಾತ್ರ ಬರ್ತಾರೆ, ಕಷ್ಟವನ್ನ ಹೇಳಿದ್ರೆ ಜಾರ್ಕೊಳ್ತಾರೆ, ನನ್ನ ಮೇಲೆ ಮಮತೆಯನ್ನ ತೋರು, ನೀಚನಾದ ಕೀಚಕನನ್ನ ಯಮಲೋಕಕ್ಕೆ ಕಳಿಸು ಅಂತ ಹೇಳ್ಬಿಟ್ಟು ತನ್ನ ಅಸಹಾಯಕ ಸ್ಥಿತಿಯನ್ನ ಹೇಳ್ಕೊಳ್ತಾಳೆ. ಇನ್ನು ಭೀಮನು ದ್ರೌಪದಿಯನ್ನ ಹೀಗೆ ಸಂತೈಸ್ತಾನೆ. ಕೀಚಕನಿಂದ ಅವಮಾನಿತಳಾದ ದ್ರೌಪದಿಯ ದುಃಖವನ್ನು ನೋಡಿ ಭೀಮನು ಅಂತಃಕರಣ ಕರಗ್ತದೆ, ಕಂಬನಿ ದುಂಬಿ ತುಂಬುತ್ತೆ. ಅವನ ರೋಷದ ಘನತೆ ಹೆಚ್ಚಿತು. ಮನಸ್ಸಿನಲ್ಲಿ ಹಗೆಗಳನ್ನ ಹಿಂಡ್ಕೊ ಹಿಂಡಾಕ್ತಾನೆ. ಮೈಯೆಲ್ಲಾ ಪುಳಕ ಒಬ್ಬರಿಸಿ ಬರ್ತಾ ಇರಲು ಮೆಲ್ಲನೆ ಹೆಂಡತಿಯನ್ನ ತೆಗೆದಪ್ಪಿ ಕಣ್ಣೀರನ್ನ ಸೆರಗಿನಿಂದ ತೊಡ್ತಾನೆ. ಕರುಳನ್ನ ನೇವರಿಸಿ ಧನು ಗಲ್ಲವನ್ನ ಒರೆಸಿ ಮುಂಡಾಡ್ತಾನೆ. ಮಂಚದ ಪಕ್ಕದಲ್ಲಿದ್ದಂತಹ ಗಿಂಡಿಯ ನೀರಿನಿಂದ ಅವಳ ಮುಖವನ್ನ ತೊಳಿತಾನೆ. ಅರಸಿಯೇ, ಚಿಂತೆಯನ್ನು ಬಿಡು, ಅಣ್ಣನ ಆಜ್ಞೆಯನ್ನ ಮೀರ್ಬಿಟ್ಟೆ, ಕೀಚಕನನ್ನು ಕೊಲ್ಲುವೆ ಅಂತ ಹೇಳ್ಬಿಟ್ಟು ದ್ರೌಪದಿಯನ್ನ ಸಂತೈಸ್ತಾನೆ. ದ್ರೌಪದಿ ಅವಮಾನಕ್ಕೊಳಗಾದಂತಹ ಮೂರು ಪ್ರಸಂಗಗಳನ್ನ ವಿವರಿಸಿ ಅಂತ ಕೇಳಿದರೆ, ದ್ರೌಪದಿ ಕೀಚಕನಿಂದಾದ ಅವಮಾನವನ್ನ, ದುಃಖ ಸಂಕಟಗಳನ್ನ ಭೀಮನ ಬಳಿ ದುಃಖಿಸಿ ಹೇಳ್ಕೊಳ್ತಾಳೆ. ನನ್ನಂತೆ ಕಷ್ಟಪಡುವ ನಾರಿಯರು ಈ ಭೂಮಿಯ ಮೇಲೆ ಯಾರು ಹುಟ್ಟದೇ ಇರಲಿ, ನನ್ನಂತೆ ಪಾಂಡವರಂತೆ ಈ ಮೊದಲು ಕಷ್ಟಪಟ್ಟವರು ಯಾರೂ ಇಲ್ಲ ಎನ್ನುತ್ತಾ ತನಗಾದ ಮೂರು ಅವಮಾನದ ಸಂದರ್ಭಗಳನ್ನ ನೆನೆಸ್ಕೊಳ್ತಾನೆ. ಪಾಪಿ ಕೌರವನು ಅಂದು ಮುಂದಲೆಯನ್ನ ಹಿಡಿದು ಸಭೆಗೆ ಎಳೆಸಿ ಸಭೆಯಲ್ಲಿ ಅಪಮಾನ ಮಾಡ್ದ. ಆಮೇಲೆ ಅರಣ್ಯವಾಸದಲ್ಲಿ ಸೈಂಧವನು ಬಂದು ಮತ್ತೊಮ್ಮೆ ಎಳೆದೊಯ್ದ ಎಂದು ಕೀಚಕನ ನಾಯಿಯು ಕಾಲಿನಲ್ಲಿ ಒದ್ದು ಈ ಮೂರು ಬಾರಿ ಬಂದ ಭಂಗವೇ ಸಾಕು ತಾನು ಅಪಮಾನಕ್ಕೊಳಗಾದ ಪ್ರಸಂಗಗಳನ್ನು ಆಕೆ ವಿವರಿಸ್ತಾಳೆ. ಇನ್ನು ಮುಂದಿನದು ಪಗೆಯಂ ಬಾಲಕನೆಂಬರೆ ಅನ್ನುವಂಥದ್ದು. ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸ್ತಾರೆ ಅಂದ್ರೆ, ಸರ್ವರಲ್ಲಿ ಒಂದೊಂದು ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಎಂಬಂತೆ ಮನುಷ್ಯನು ನಾನಾ ಮಾರ್ಗಗಳಿಂದ ಜ್ಞಾನವನ್ನು ಪಡಿತಾನೆ. ಕೆಲವು ವಿಚಾರಗಳನ್ನ ತಿಳಿದವರಿಂದ ಕಲಿತು, ಕೆಲವನ್ನು ಶಾಸ್ತ್ರಗಳನ್ನ ಕೇಳುವ ಮೂಲಕ ಕಲಿತು, ಹಲವನ್ನ ಸ್ವತಃ ನೋಡಿ ಕಲಿತು, ಕೆಲವನ್ನ ಸುಜ್ಞಾನದಿಂದ ಕಂಡುಕೊಳ್ತಾನೆ, ಕೆಲವನ್ನ ಉತ್ತಮ ವ್ಯಕ್ತಿಗಳ ಸ್ನೇಹದಲ್ಲಿ ಕಲಿತು, ಹೀಗೆ ಎಲ್ಲಾ ಮಾರ್ಗಗಳಿಂದ ಕಲಿಯುತ್ತಾ ಸಾಮಾನ್ಯ ಮನುಷ್ಯನಾದ ಶ್ರೇಷ್ಠ ಪಂಡಿತನಾಗ್ತಾನೆ. ಹಲವು ಹಳ್ಳಗಳು ಸೇರಿ ಸಮುದ್ರವಾದಂತೆ ಜ್ಞಾನವಂತನಾಗ್ತಾನೆ ಅಂತ ಸೋಮನಾಥ ಹೇಳ್ತಾನೆ. ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸ್ತಾನೆ ಅಂತಂದ್ರೆ, ಆಪತ್ತಿಗೆ ಸಂಕಷ್ಟಕ್ಕೆ ಆಗುವ ವಸ್ತುಗಳೇ ವ್ಯಕ್ತಿಗಳೇ ಮುಖ್ಯ ಹೊರತು ನಿಮ್ಮ ಆಪತ್ತಿಗಾಗಿ ಯಾವುದಿದ್ದರೂ ಉಪಯೋಗವಿಲ್ಲ. ಅನುಭವಿಸಲಾಗದ ಸಂಪತ್ತು ಎಷ್ಟಿದ್ದರೇನು ಪ್ರಯೋಜನ? ಮುಪ್ಪಿನ ಕಾಲದಲ್ಲಿ ನೆರವಾಗದ ಮಗನಿದ್ರೂ ಕೂಡ ಪ್ರಯೋಜನ ಇಲ್ಲ. ಸಮಯಕ್ಕೆ ಸರಿಯಾಗಿ ಬಾರದಿರುವ ಮಳೆ ಪೈರು ಒಣಗಿದ ಮೇಲೆ ಬಂದ್ರೆ ಏನು ಪ್ರಯೋಜನ? ಕಷ್ಟಗಳು ಬಂದ ಸಂದರ್ಭದಲ್ಲಿ ಸಹಾಯಕ್ಕಾಗಿ ಬಂದು ಹಣ, ಮಗ, ಮಳೆ, ಬಂಧುಗಳು ಇದ್ರೂ ವ್ಯರ್ಥ. ಸಮಯಕ್ಕೆ ಸರಿಯಾಗಿ ಸಹಾಯಕವಾಗಿ ಬಂದ ಹುಲ್ಲು ಕಡ್ಡಿ ಕೂಡ ದೊಡ್ಡ ಅದು ಪರ್ವತಕ್ಕೆ ಸಮಾನವಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ಮುಂದಿನ ಒಂದು ಪ್ರಶ್ನೆ, ವೀರ ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದಂತಹ ಅರ್ಹತೆಗಳೇನು ಅಂತ ಇದೆ. ಆಯಾ ಸ್ಥಾನಕ್ಕೆ ತಕ್ಕಂತೆ ಅರ್ಹತೆ ಮತ್ತು ಜವಾಬ್ದಾರಿಯನ್ನು ಹೊರುವ ವ್ಯಕ್ತಿಗಳಿಗೆ ಘನತೆ, ಗೌರವಗಳು ದೊರಕುತ್ತವೆ. ಶತ್ರುಗಳನ್ನ ಧೈರ್ಯದಿಂದ ಎದುರಿಸಿ ಇರಿಯಬಲ್ಲ ಶಕ್ತಿ ಇರುವವನು ಮಾತ್ರವೇ ವೀರನಾಗ್ತಾನೆ. ಮಂತ್ರಿಯಾದವನು ಲೋಕದಲ್ಲಿನ ಚಮತ್ಕಾರಗಳನ್ನ, ತಂತ್ರಗಳನ್ನ ಬಲ್ಲವನಾಗಿರ್ಬೇಕು. ರಾಜನಾಗುವವನು ಯಾರು ಏನೇ ಹೇಳಿದ್ರು ಸಹನೆಯಿಂದ ಕೇಳುವವನಾಗ್ಬೇಕು. ಕೋಪವನ್ನು ಬಿಟ್ಟಿರ್ಬೇಕು. ಷಡ್ವರ್ಗ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹಗಳನ್ನ ಗೆದ್ದವನು ಮಾತ್ರ ಯೋಗಿ ಆಗಲು ಅರ್ಹನಾಗ್ತಾನೆ. ಹೀಗೆ ಆಯಾ ವಿಚಾರಗಳನ್ನ ಬಲ್ಲವನು ಹೊಣೆಯನ್ನ ಮತ್ತು ಸಮಾಜವನ್ನ ಮುನ್ನಡೆಸಬೇಕು. ಇನ್ನು ಮುಂದಿನದು ನಿರ್ಮಲ ಚಿತ್ತದ ಅಗತ್ಯಗಳನ್ನ ಸೋಮನಾಥನು ಹೇಗೆ ವಿವರಿಸ್ತಾರೆ ಅಂದ್ರೆ, ಬಾಹ್ಯ ಶುಚಿಗಿಂತ ಅಂತರಂಗದ ಶುಚಿತ್ವ ಮುಖ್ಯ ಎಂಬುದನ್ನು ಉದಾಹರಣೆಯ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಹೊಟ್ಟೆಯಲ್ಲಿ ಕೆಸರು ತುಂಬಿರೋ ಮೇಲೆ ಮಾತ್ರ ತೊಳೆದ್ರೆ ಪರಿಶುದ್ಧವಾಗಲು ಸಾಧ್ಯವಿಲ್ಲ. ಪಾಪ ಕಾರ್ಯ ಹೋಗುವುದಿಲ್ಲ, ಕಾಗೆಗಳು ಸಹ ನೀರಿನಲ್ಲಿ ಮುಳುಗುವುದಿಲ್ಲವೇ, ಬಣ್ಣ ಬದಲಾಗದು. ಮನುಷ್ಯನ ಮೂಲ ಗುಣ ಪರಿಶುದ್ಧವಾಗಿರ್ಬೇಕು. ಬೇವನ್ನು ಬೆಲ್ಲದ ಪಕ್ಕದಲ್ಲಿ ಅದ್ದಿ ಇಟ್ಟರೂ ಅದು ಸವಿಯಾಗಲು ಸಾಧ್ಯವಿಲ್ಲ. ಬೇವು ತನ್ನ ಕಹಿ ಗುಣಗಳನ್ನು ಬಿಡುವುದಿಲ್ಲ. ಆದ್ದರಿಂದ ಬಾಹ್ಯ ಶುಚಿತ್ವಕ್ಕಿಂತ ಅಂತರಂಗದ ಶುದ್ಧಿ ಮುಖ್ಯ ಅಂತ ಹೇಳ್ತಾ ನಿರ್ಮಲ ಚಿತ್ತದ ಅಗತ್ಯವನ್ನ ಹೇಳ್ತಾರೆ. ಇನ್ನು ಮುಂದಿನ ಒಂದು ಪದ್ಯ ಜಾಲಿಯ ಮರದಂತೆ ಅನ್ನುವಂತಹದ್ದು. ಜಾಲಿಯ ಮರವು ನಿರುಪಯುಕ್ತ ಎಂಬುದನ್ನು ಪುರಂದರದಾಸರು ಹೇಗೆ ನಿರೂಪಿಸ್ತಾರೆ? ಜಾಲಿಯ ಮರವು ಮೂಲದಿಂದ ತುದಿಯವರೆಗೂ ಕೂಡ ಮುಳ್ಳುಗಳಿಂದಲೇ ಕೂಡಿರ್ತದೆ. ಬಳಲಿ ಬಂದವರಿಗೆ ನೆರಳನ್ನು ನೀಡುವುದಿಲ್ಲ, ಹಸಿದು ಬಂದವರಿಗೆ ಹಣ್ಣು ಹೂಗಳ ವಾಸನೆಯ ಹಿತವನ್ನು ಕೂಡ ಕೊಡುವುದಿಲ್ಲ. ಇನ್ನು ಇದರ ರಸವಂತೂ ವಿಷದಂತೆ ಇರುವುದು. ಹೀಗೆ ಜಾಲಿಯ ಮರವು ಯಾವ ರೀತಿಯಲ್ಲಿಯೂ ಕೂಡ ಉಪಕಾರಿಯಾಗದೆ ನಿರುಪಯುಕ್ತ ಅನಿಸ್ತದೆ. ಹಾಗೆ ದುರ್ಜನರು ದುರ್ಗುಣಗಳಿಂದ ತುಂಬಿದ್ದು ಯಾವ ಉಪಕಾರ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಪುರಂದರದಾಸರು ಟೀಕಿಸ್ತಾರೆ. ಇನ್ನು ಸಮಾಜ ಕಂಟಕರ ಬಗ್ಗೆ ಪುರಂದರದಾಸರ ಅಭಿಪ್ರಾಯವನ್ನು ಸಂಗ್ರಹಿಸಿ ಅಂತ ಕೇಳಿದರೆ, ಸಮಾಜ ಕಂಟಕರನ್ನ ಪುರಂದರದಾಸರು ಜಾಲಿಯ ಮರ, ಹಂದಿ, ನಾಯಿಗಳಿಗೆ ಹೋಲಿಸ್ತಾರೆ. ಜಾಲಿಯ ಮರವು ಮುಳ್ಳುಗಳಿಂದ ಕೂಡಿದ್ದು ನೆರಳಿಲ್ಲ, ಹಣ್ಣಿಲ್ಲ, ಹೂವಿನ ವಾಸನೆ ಇಲ್ಲ, ರಸವೂ ಕೂಡ ವಿಷವಾಗುತ್ತದೆ. ಊರ ಹಂದಿಗೆ ಷಡ್ರಸಾನ್ನ ಬಡಿಸಿದ್ರು ಅದು ದುರ್ಗಂಧಕ್ಕೆ ಆಕರ್ಷಿತವಾಗ್ತದೆ. ಹಾಗೆಯೇ ಘೋರ ಪಾಪಿಗೆ ತತ್ವಜ್ಞಾನವನ್ನ ಹೇಳಿದರೆ ತನ್ನ ಕ್ರೂರ ಕೆಲಸಗಳನ್ನ ಬಿಡುವುದಿಲ್ಲ. ಸಮಾಜಕ್ಕೆ ಕಿಂಚಿತ್ತೂ ಕೂಡ ಸಹಾಯವಿಲ್ಲದೆ ಭಿನ್ನಾಣದ ಮಾತಿಗೆ ಕೊನೆಯಿಲ್ಲ. ಅನ್ನಕ್ಕೆ ಸೇರಿದ ನಾಯಿ ಹುಲಿಗಳಂತೆ ಇವರ ಕಾವ್ಯವು ಅಂತ ಹೇಳ್ಬಿಟ್ಟು ಪುರಂದರದಾಸರು ಅಭಿಪ್ರಾಯ ಪಡ್ತಾರೆ. ಇನ್ನು ಮುಂದಿನ ಒಂದು ಪದ್ಯ ಹಬ್ಬಲಿಯವರ ರಸಬಳ್ಳಿ ಅನ್ನುವಂತಹದ್ದು. ಜನಪದರು ಹೇಳುವಂತೆ ನಮ್ಮ ನೆರೆಹೊರೆ ಹೇಗಿರ್ಬೇಕು ಅಂತ ಅಂದ್ರೆ, ನಮ್ಮ ಜೀವನದ ಪಯಣದಲ್ಲಿ ನೆರೆಹೊರೆ ಸಂಬಂಧ ಉತ್ತಮವಾದರೆ ಜೊತೆ ಇರಬೇಕು. ಉತ್ತಮರ ಗೆಳೆತನ ಬಂಗಾರದಂತೆ ಮೌಲ್ಯವನ್ನು ಹೊಂದಿರ್ತದೆ. ಬುದ್ಧಿಹೀನರೊಡನೆ ಸ್ನೇಹ ಮಾಡಿದರೆ ಇರುವ ಬುದ್ಧಿಯೂ ಹೋಗುತ್ತದೆ, ಹಿತ್ತಾಳೆಗಿಂತ ಹೀನದಂತಾಗುತ್ತದೆ. ಹಿರಿಯರು ಕಿರಿಯರೊಡನೆ ಒಂದಾಗಿ ಬದುಕಬೇಕು. ಸಾವಿನ ನಂತರವೂ ನಾಲ್ಕು ಜನ ಒಳ್ಳೆಯ ಮಾತನಾಡುವಂತೆ ಬದುಕಬೇಕು. ಉತ್ತಮ ಬದುಕಿಗಾಗಿ ಉತ್ತಮ ನೆರೆ ಹೊರೆ ಮುಖ್ಯ ಅಂತ ಹೇಳ್ಬಿಟ್ಟು ಜನಪದರು ಹೇಳ್ತಾರೆ. ಹೆಣ್ಣು ಮಕ್ಕಳ ದುಃಖವನ್ನ ಬಲ್ಲವರು ಯಾರು ಹೇಗೆ ಅಂತ ಹೆಣ್ಣು ಮಕ್ಕಳ ದುಃಖವನ್ನ ತಾಯಿಯೊಬ್ಬಳೇ ಬಲ್ಲಳು ಎಂಬುದನ್ನು ಜನಪದರು ಹೇಳ್ತಾರೆ. ಹುತ್ತದ ಒಳಗಿರುವ ಸಂಪರ್ಕ ಸರ್ಪಕ್ಕೆ ಏನು ಕಷ್ಟ ಎಂಬುದು ಆ ಶಿವನೇ ಬಲ್ಲ. ಹಾಗೆಯೇ ಮಗಳ ಕಷ್ಟದ ಬಗ್ಗೆ ತಾಯಿಗೆ ಅರಿವಿರ್ತದೆ. ಅಣ್ಣ ತಮ್ಮಂದಿರಬಹುದು, ಬಂಧು ಬಳಗ ಇರಬಹುದು, ಆದರೆ ಮಗಳಿಗೆ ತಾಯಿಯ ಸಹಾಯ ಬಹಳಷ್ಟು ಮುಖ್ಯ ಆಗಿರುತ್ತೆ. ಇನ್ನು ಚಿಕ್ಕಂದಿನಿಂದ ತಾಯಿಯ ಎಂಜಲುಂಡು ಬೆಳೆದವಳಾದ್ದರಿಂದ ಮಗಳ ಕಷ್ಟ ತಾಯಿಗೆ ಗೊತ್ತಿರ್ತದೆ. ತಾಯಿ ಇದ್ರೆ ತವರು ತಂಪು ಅಂತ ಹೇಳ್ಬಿಟ್ಟು ಜನಪದರು ಅಭಿಪ್ರಾಯ ಪಡ್ತಾರೆ. ಗರತಿ ತವರಿಗೆ ಏನೆಂದು ಹರಸ್ತಾಳೆ ಅಂದ್ರೆ, ಹೆಣ್ಣು ಮಕ್ಕಳಿಗೆ ತವರು ಅಂದ್ರೆ ಎಲ್ಲಿಲ್ಲದ ಅಕ್ಕರೆ. ತಾಯಿ ಮತ್ತು ತವರು ಎರಡೂ ಒಂದೇ. ತಾನು ಸೇರಿದ ಗಂಡನ ಮನೆ ಬೆಳವಣಿಗೆಯ ಬಗ್ಗೆ ಮಾತ್ರ ಯೋಚಿಸದೆ ತಾನು ಹಾಲುಂಡು ಬೆಳೆದ ತವರಿನ ಸುಖವನ್ನು ಕೂಡ ಸಮೃದ್ಧಿಯನ್ನ ಬಯಸ್ತಾಳೆ. ಹೊಳೆ ದಂಡಲ್ಲಿರುವ ಕರಕಿಯ ಕುಡಿಯಾಂಗ ಬಲ್ಲಿಯವರ ರಸಬಳ್ಳಿ ಎಂದು ಹಾರೈಸ್ತಾಳೆ. ಹೊಳೆಯ ದಂಡಲ್ಲಿರುವ ಗರಿಕೆಗೆ ಸಮೃದ್ಧವಾಗಿ ನೀರು ಸಿಕ್ಕಿ ಎಲ್ಲೆಲ್ಲೂ ತನ್ನ ಬಳ್ಳಿಗಳನ್ನ ಹಬ್ಬಿಸ್ತದೆ. ಹಾಗೆಯೇ ತನ್ನ ತವರು ಮನೆಯ ಗರಿಕೆಯ ಕುಡಿಯ ಹಾಗೆ ಬೆಳೆದು ಖ್ಯಾತಿ ಪಡೆಯಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಆಕೆ ಹಾರೈಕೆ ಆಗಿರುತ್ತೆ ಅನ್ನುವಂಥದ್ದು. ಬಲ್ಲಿಯವರ ರಸಬಳ್ಳಿ ಅನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿದ ನಾಲ್ಕು ಅಂಕದ ಪ್ರಶ್ನೋತ್ತರಗಳು. ಇಷ್ಟು ನಿಮ್ಮ ಸಂಪೂರ್ಣವಾದಂತಹ ಅರ್ಧವಾರ್ಷಿಕ ಪರೀಕ್ಷೆಗೆ ಇರುವಂತಹ ಸಿಲೆಬಸ್ ಅನ್ನ ಗಮನಿಸ್ಬಿಟ್ಟು ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ಇಷ್ಟು ಅಂಕಗಳನ್ನ, ನಾಲ್ಕು ಅಂಕಗಳಿಗೆ ಇರುವಂತಹದ್ದನ್ನ ಸಂಪೂರ್ಣವಾಗಿ ಪಡೆಯುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಇದು ಅತ್ಯಂತ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ನಾಲ್ಕು ಅಂಕದ ಪ್ರಶ್ನೆಗಳು. All the best for your midterm exam. Thank you.